Hi friends, welcome to Shobha Ladies Fashion. Friends, ಇವತ್ತು ಬೆಳಗ್ಗೆನೇ ಈ ಥರ ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿನ ತೋರಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾಳೆ ಅಣ್ಣಮ್ಮ ಬರ್ತಾಯಿದೆ, ಅದಕ್ಕೆ. ಹಾಗೆ ನಮ್ಮೂರಲ್ಲಿ ಪಲ್ಲಕ್ಕಿ ಉತ್ಸವ ಇದೆ, ಅಂದರೆ ಶನಿವಾರ. ಇವತ್ತು ಬಂದು ಗುರುವಾರ. ಅದಕ್ಕೆ ಗುರುವಾರ ನೋಡಿ ಎಷ್ಟು ಕೆಲಸ, ತುಂಬ ಅಂದರೆ ತುಂಬ ಕೆಲಸ. ಬೆಳಗ್ಗೆಯಿಂದ ಸಂಜೆ ತನಕ ಮನೆಯೆಲ್ಲ ಕ್ಲೀನ್ ಮಾಡೋದಿದೆ. ಅದಕ್ಕೋಸ್ಕರ ನೋಡಿ ಇನ್ನೂ ಏನು ಕೆಲಸನೂ ಆಗಿಲ್ಲ, ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಪೂಜೆ ಇವತ್ತು ಕಿಚನೆಲ್ಲ ಕ್ಲೀನ್ ಮಾಡ್ತಾರೆ, ಬೇರೆ ಕೆಲಸ ಎಲ್ಲ ನಾನು ಮಾಡ್ತಾಯಿದ್ದೀನಿ. ನೋಡಿ ಎಲ್ಲ ಫುಲ್ ಕ್ಲೀನಿಂಗ್ ಎಲ್ಲ ಇವತ್ತು ಅವಳದೇನೆ. ಹಾಗೆ ಇವತ್ತು ಅಮ್ಮ ಕೂಡ ಬರ್ತಾ ಇದ್ದಾರೆ. ಹಾಗೆ ಇವತ್ತು ಗುರುವಾರದ ಪೂಜೆ ಎಲ್ಲ ಆಯಿತು, ಸಿಂಪಲಾಗೆ ಪೂಜೆ ಎಲ್ಲ ಮುಗಿಸಿದ್ದೀನಿ. ಬನ್ನಿ ಈಗ ಅಮ್ಮ ಬರ್ತಾರೆ.
ಹಾಯ್
ಅಲ್ಲಿ ಟಿ ವಿ ಆನ್
ಪಪ್ಪ, ಹಾಯ್. ನೋಡಿ ಗೈಸ್, ಹಾಯ್ ಹೇಳಕ್ಕೂ ಅಳ್ತಾರೆ ಇವ್ರು. ಏನು ಮಾಡ್ಬೇಕು ಇವ್ರನ್ನ?
ನಮ್ಮ ಟಿ ವಿ ಓಡ್ತೈತೆ. ಹ್ಞೂ
R C B win the match, qualified to finals.
Win ಆಯ್ತಾ?
ಇಷ್ಟೊತ್ತು ನಾವೇನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಇನ್ನೇನಕ್ಕೆ? ವಿನ್ ಆಯ್ತಾ ಅಂತೆ.
ನಾನು ಆ ಕಡೆ ಗಮನ ಇರಲ್ಲ, ನಾನೇನೋ ನೋಡ್ತಾ ಇದ್ದೆ. ವಿನ್ ಆಯ್ತಾ?
ಹೆಂಗಿದೆ ನೋಡು ಕತೆ.
ಹ್ಞೂ ಮನೆ ಚೆನ್ನಾಗಿ ನಿದ್ದೆ ಹೋಯ್ತಾ? ನಿದ್ದೆ ಆಯ್ತಾ ಚೆನ್ನಾಗಿ?
ನಿದ್ದೆ ಹೋಯ್ತಾ? ಹೋಯ್ತು ನಿದ್ದೆ.
ನಿದ್ದೆ ಆಯ್ ನಿದ್ದೆ ಹೋಯ್ತು. ಎಬ್ರಿಸ್ಬಿಟ್ರಲ್ಲ ನೀವು ಅರ್ಧದಲ್ಲ, ಅದಕ್ಕೆ.
ಪಾಪ ಮಗು ತಿನ್ನೋದ್ ಬೇಡವಾ? ತಿಂತೀಯಾ ಏನು?
ಮಾಡು ಎಲ್ಲಾರ್ದು ಪೂಜೆ ಮಾಡು first.
Hi guys, good morning. So ಇವತ್ತು ನೋಡಿ ಯಾರ್ಯಾರಿದ್ದಾರೆ ಅಂತ. Good morning Moni.
Good morning.
Good morning ಅಜ್ಜಿ.
ಹಾಂ, ಗುಡ್ ಮಾರ್ನಿಂಗ್ ಅಮ್ಮ.
ಹಾಯ್ ಹೇಳು.
I.
ನಮ್ಮ ಮೋನಿಶ್ನ ನೋಡಿರ್ತೀರ ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಜಾಸ್ತಿ ಬಂದಿಲ್ಲ ಅಷ್ಟೇ.
ನಾನು ಜಾಸ್ತಿ ಬಂದೆ.
ನಮ್ಮ ಪೂರ್ವಿ ಅವ್ರ ಅಣ್ಣ. ಈ ನೋಡಿ ಬೆಳಗ್ಗೆನೆ ಎದ್ದು ರಂಗೋಲಿ ಹಾಕ್ತಾ ಇದ್ದಾರೆ.
ಕೇಳಿದಾಗ ನಿನ್ನ
ಕೋಲ್ಡ್ ಆಗಿಬಿಟ್ಟಿದೆ ನನಗೆ.
ಅತ್ತೆ ಬಾ
ಇವತ್ತು ಅಣ್ಣಮ್ಮ ಬರ್ತಿದೆ ಗೈಸ್. ಸೊ ಅಲ್ಲಿ ಹೋಗಿ ರಂಗೋಲಿ ಹಾಕ್ಬೇಕಂತೆ.
ಹಾಯ್ ಹೇಳು ಅಂದಲ್ಲ, ಹಾಯ್ ಹೇಳು ಅಂದಲ್ಲ ಆವಾಗ.
Silence please. Rangoli ಹಾಕ್ಬೇಕಂತೆ. ಸೊ ಆಮೇಲೆ ಹೋಗ್ತಾರೆ. ಇವಾಗ ವಿಡಿಯೋ ಮಾಡ್ತೀನಿ ಅಲ್ಲಿ ಯಾವ ಥರ ಏನು ಮಾಡಿದ್ದಾರೆ ಏನು ಅಂತ. Hi Gautam, good morning.
ಅಲ್ಲ, ಅದು ಬಟ್ಟೆ ಹಾಕೊಂಡಿಲ್ಲ, ಅದೆಲ್ಲ ಮಾಡ್ಬಾರ್ತಾನೆ.
ನಿನ್ನ ತಂಗಿನ ಯಾಕೋ ಕರ್ಕೊಬಂದಿಲ್ಲ?
ನಾನು ಬರಲ್ಲಂತೆ.
ನೀನು ಕರ್ಕೊಬಂದಿದ್ರೆ ಬಂದಿರೋಳು ತಾನೆ, ನೀನೇ ಬೇಡ ಅಂದ್ಬಿಟ್ಟಿರ್ತೀಯ. ನೀನೇನಕ್ಕೆ ನಾನು ಒಬ್ಳೆ ಹೋಗ್ಬಿಟ್ಟು ಬರ್ತೀನಿ ಇಲ್ಲೇ ಇರೋ ಅಂತ. ಕೈ ಇದಾಗ್ಬಿಟ್ಟು ಸುಮ್ಮನೆ ಇರುತ್ತೆ ಕೈ.
ಅವಳಿನ್ನ ಚಿಕ್ಕ ಪಾಪಲ್ಲ, ಅವ್ರ ಅಮ್ಮನ ಬಿಟ್ಟು ಇರ್ತಾಳೇನು? ಅವೇನ ಹೇಳಲ್ಲ.
ಮೋನಿ ಇವತ್ತು ಡ್ಯಾನ್ಸ್ ಆಡ್ತಾನೆ ಟಮಟೆ ಬೀಚ್ಗೆ. ಆಡ್ತೀಯ ಮೋನಿ? ಆಡ್ತೀಯಲ್ಲ ನೀನು ಗೌತಮ್ಮ ಮಾಡ್ರಿ. ಓಕೆ,
ಯಾವಾಗ
ಸಾಯಂಕಾಲ
ಹ್ಞೂ
ದೇವ್ರು?
ದೇವ್ರು ಬರುತ್ತೆ.
ಯಾವಾಗ? ಎಷ್ಟು ದೇವ್ರು?
ಇವತ್ತೊಂದು ದೇವರು, ನಾಳೆ ಫಿಫ್ಟೀನ್ ಹದಿನೈದು. ಓಕೆ ಗೈಸ್, ಕೆಲಸ ಇದೆ, ಆಮೇಲೆ ಸಿಗ್ತೀವಿ.
ನನ್ನ ಕೈ ಕೊಡು.
ಬೆಳಗ್ಗೆನೆ ಎಂತ ತಲೆ ಮೇಲೆ ಎತ್ತು, ತಲೆ ಮೇಲೆ ಎತ್ತು ಎಲ್ಲಡಿಕೆ ಹಾಕ್ಕೊಂಡು
ಅದೇ
ಸುಮ್ಮನೆ ಇದೆ.
ಎತ್ತು ತಲೆ ಮೇಲೆ ಎತ್ತು. ಪರಿಯಮ್ಮಗೆ ನೋಡಬೇಕು, ನಿನ್ನ ಮೊಮ್ಮಗಳಿಗೆ ತೋರಿಸ್ಬೇಕಿದು. ಆನು ಆ
ಏನ್ ಮಾಡ್ತಿ?
ಆನು
ಆಮೇಲೆ ಆಮೇಲೆ
ಸುಮ್ಮನೆ.
ಇಂದ ಮನೆ ವಿಡಿಯೋ ಮಾಡು.
ಯಾರನ್ನ ಇನ್ನೊಂದು
ಬಟ್ಟೆಗಳು ಮರ್ತೀಯಾ?
ಹ್ಞೂ ಆ ಚೇರ್ ಮೇಲೆ ಹಾಕು, ಆ ಮನೆ ಒರೆಸ್ಬಿಟ್ಟು ಹಂಗೆ ಆಮೇಲೆ ಒರ್ಸು.
ಇಂದ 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 ಕೈ ಅಡ್ಡಕ್ಕಿದ್ದೆ.
ಸ್ವಲ್ಪ ಹೊತ್ತಿಗೆನೆ ಕೈ ಅಡ್ಡ ಇಕ್ಕಿದ್ದೆ ಅಂತೆ ತಿಮ್ಮನ್ ನೀನು.
ಹಾಡು ಹೇಳ್ಕೊಂಡು ಹಾಡು ಹೇಳು. ನೆನ್ನೆ ಹೇಳ್ದಲ್ಲ,
ಗೈಸ್, ಇವ್ ನಮ್ಮ ಪೂರ್ವಿಕಿನ್ನ ತುಂಬ ತೀಟೆ ಇದ್ದಾನೆ ಗೈಸ್. ಏನೋ ಅನ್ಕೊಂಡಿದ್ದೆ ಇವನು ಗೊತ್ತಾ,
ಹೋಗು ದೇವ್ರದ್ದು ಹಾಡು ಹೇಳು.
ಸೈಲೆಂಟಾಗಿದ್ದ, ಬರ್ತಾ ಬರ್ತಾ ವೈಲೆಂಟ್ ಆಗಿಬಿಟ್ಟ. ಅಲ್ಲ ಮನೆ
ಏನಾರ ಗಿಫ್ಟ್ ಹಾಕೋದು ರಿಬ್ಬನ್ ಬೇಕು ಅಂದಲ್ಲ, ಅವ್ರ ಹತ್ರ ಸಿಗ್ತೈತೆ ಹೇಳು.
ಎಲ್ಲ ಮನೆ ನಮ್ಮ ಮೋನಿ ನೋಡಿ ಹುಡುಗಿ ಆಗೋಗ್ಬಿಟ್ಟಿದ್ದಾನೆ. ನೈಲ್ ಪಾಲಿಶ್ ಎಲ್ಲ ಹಾಕ್ಕೊತ ಇದ್ದಾನೆ.
ಕೊಡ್ಮ ಅಲ್ಸಕಣ.
ರಾತ್ರಿಗೆ ಮೆಹಂದಿ ಹಾಕ್ಕೊಳ್ಳೋಣ? ಮೆಹಂದಿ ಹಾಕ್ಕೊಂತೀಯಾ?
ನಾನು ಹುಡುಗಿನ ಅಂತ ಕೇಳೋ,
ನಾನು ಹುಡುಗಿನ.
ಏ ಇವಾಗ ನೈಲ್ ಪಾಲಿಶ್ ಹಾಕ್ಕೊಂತ ಇದೆ ನೋಡಿ. ನಾನು ಹಂಗೆ ಅಂದಿದ ತಕ್ಷಣ ಅಳಿಸ್ತಾ ಇದ್ದಾನೆ ನೋಡಿ ನೋಡಿ ನೋಡಿ
ನಾನು ಹಾಕ್ಕೊಂಡಿದ್ದೀನಿ ಅದಕ್ಕೆ ಅವನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ಚೆನ್ನಾಗಿದೆ ಇಲ್ಲ ಅಂತ.
ನೋಡಿ. ಏ ತಿನ್ಬಾರ್ದು, ಏನು ತಿಂತಾರ ನೈಲ್ ಪಾಲಿಶ್ನ?
ಗಬ್ಬು ನನ್ನ ಮಗನೇ.
ನಮ್ಮ ಮೋನಿ ಆರ್ಚಲ್ಲಿ ಏನಕ್ಕೆ ಬಂದಿರೋದು?
ಏನಕ್ಕೆ ಮನೆ ಬಂದಿದ್ದು ಹೌದು ನೀನು?
ಜಾತ್ರೆಗೆ.
ಜಾತ್ರೆಗೆ ಎಲ್ಲ ಹೋಗ್ಬೇಕು ಅಂತ ಹೇಳ್ತಾ ಇದ್ದೆ.
ಏನಕ್ಕೆ? ಜಾತ್ರೆನಾ? ಜಾತ್ರೆ ಅಂತ ಯಾರು ಹೇಳಿದ್ದು? ನಮ್ಮೂರಲ್ಲಿ ಜಾತ್ರೆ ಅಲ್ಲ, ಪಲ್ಲಕ್ಕಿನೋ ಜಾತ್ರೆ ಅಂದರೆ ಆಮೇಲೆ ಎಲ್ಲರೂ ಬೈಕೊಳಲ್ವ ನನ್ನ, ಯಾರು ನಮ್ಮನ್ನು ಕರೆದಿಲ್ಲ ನಮ್ಮನ್ನು ಕರೆದಿಲ್ಲ ಅಂತ ಬೈಕೊಳಲ್ವಾ? ನೋಡಿ ಜಾತ್ರೆ ಅಂತ ಹೇಳ್ತಾ ಇದ್ದಾನೆ.
ಪಲ್ಲಕ್ಕಿ
ಪಲ್ಲಕ್ಕಿ.
ಪಲ್ಲಕ್ಕಿ.
ಅಜ್ಜಿ ಏನೋ ಹೇಳ್ತು ಮತ್ತೆ ಬೇರೆ, ಮೋನಿ ಏನಕ್ಕೋ ಬಂದಿರೋದು ಅಂತ. ಏನಕ್ಕೆ ಬಂದಿರೋದು ಹೇಳು?
ಪಲ್ಲಕ್ಕಿ.
ಪಲ್ಲಕ್ಕಿಗ ಅಲ್ಲ, ಪಲ್ಲಕ್ಕಿಗೂ ಮತ್ತೆ ಇನ್ನೊಂದು ರೀಸನ್ ಇದೆ ನೀನು ಇಲ್ಲಿಗೆ ಬರೋದಕ್ಕೆ.
ಏ ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ. ಏನಕ್ಕೆ ಬಂದಿರೋದು ನೀನು ಹೇಳು?
ಏನಕ್ಕೆ ಬಂದಿರೋದು ಹೇಳು?
ಹಾಂ,
ಹೇಳ.
ಅಜ್ಜಿನ ಕೇಳೋಣ ಏನಕ್ಕೆ ಬಂದಿರೋದಂತ. ಏನಕ್ಕಮ್ಮ ನಿನ್ನ ಮೊಮ್ಮಗನ ಬಂದಿರೋದು? ವಂಡರ್ಲಾಗ್ ಹೋಗೋಕ್ಕೆ. ನೋಡಿ ವಂಡರ್ಲಾಗ್ ಹೋಗೋಕ್ಕಂತೆ.
ಗೈಸ್, ಲಾಸ್ಟ್ ಟೈಮು ಪೂರ್ವಿನ್ ಕರ್ಕೊಂಡು ಹೋಗಿದ್ವಿ, ಮೋನಿನ್ ಕರ್ಕೊಂಡು ಹೋಗಿರ್ಲಿಲ್ಲ, ಅವ್ನು ಬಂದಿರ್ಲಿಲ್ಲ ಅಂದ್ಬಿಟ್ಟು. ಅದಕ್ಕೆ ಅವಾಗಿಂದ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನಾವು ವಂಡರ್ಲಾ ಕರ್ಕೊಂಡು ಹೋಗುತ್ತೆ ನಮ್ಮ ಅತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದಾನೆ ಪಾಪ ಹುಡುಗ.
ಯೂಟ್ಯೂಬಲ್ಲಿ ನೋಡಿಬಿಟ್ಟು ಅದು ನಾಳಿದ್ದು ಸ್ಕೂಲ್ ಇಟ್ಕೊಂಡು.
ಹಾ,
ಏನೋ ಪೂಜಾಕ್ಕಾಗೂ ಲೀವ್ ಇಲ್ಲ, ಗೌತಮಣ್ಣಗೂ ಲೀವ್ ಇಲ್ಲ. ಹಾಂ, ನೀನೊಬ್ಬನೇ ಹೆಂಗೆ ಕರ್ಕೊಂಡು ಹೋಗೋದು? ಹಾಂ, ವಂಡರ್ಲಾಗೆ ನೀನು ಇನ್ನೊಂದು ಬರ್ಬೇಕು ತಾನೇ ಅವತ್ತು ಹೋದಾಗ? ನೆಕ್ಸ್ಟು ದಸರಾಗೆ ಹೋಗ್ತೀವಲ್ಲ, ಅವಾಗ ಕರ್ಕೊಂಡು ಹೋಗ್ತೀನಿ ಆಯಿತಾ? ನೀರಲ್ಲಿ ಆಡೋಕ್ಕೆ. ಅವ್ನು ನೀರಲ್ಲಿ ಆಡಬೇಕು ಅಂದ್ಬಿಟ್ಟೆ ಬಂದಿದ್ದಾನಂತೆ ಪಾಪ. ಇಷ್ಟು ಆಸೆ ಇಟ್ಕೊಂಡು ಬಂದಿದ್ದಾರೆ ನೋಡಿ.
ಇವಾಗ ಎಲ್ಲಿ ಹೋಗೋಣ ನೀರಲ್ಲಿ ಆಡೋದಕ್ಕೆ?
ಫ್ರೆಂಡ್ಸ್ ನೋಡಿ, ಇವನು ಬಟ್ಟೆ ಹೊಲಿಯಕ್ಕೆ ಬರುತ್ತಾ ನಿನಗೆ ಅಂತ ಕೇಳ್ತಾ ಇದ್ದಾನೆ ನಮ್ಮನೆ. ಬಟ್ಟೆ ಹೊಲಿಯಕ್ಕೆ ಬರ್ದಿರೋನೆ ಮಿಷಿನ್ ಇಟ್ಟಿದ್ದೀನಾ ನೋಡಿ, ಕೇಳಿ ಕೇಳಿ.
ನೋಡಿಲ್ಲಿ.
ಏನು ಮಾಡಬೇಡ, ಸುಮ್ಮನೆ ಇಡು.
ಇಲ್ಲೊಂದು ಡಿಸ್ಕಷನ್ ನಡೀತಾ ಇದೆ, ಏನು ಅಂತ ಕೇಳ್ರಿ ಸ್ವಲ್ಪ. ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ ಕಾಂಪ್ಲಿಮೆಂಟ್ಸ್ ಹೇಳ್ತಾ ಇದ್ದಾರೆ, ಬೈತಾ ಇದ್ದಾರೆ. ಎಲ್ಲ ಕ್ರೆಡಿಟ್ಸ್ ನಮ್ಮ ಅಜ್ಜಿಗೆ. ಹಾಯ್ ಅಜ್ಜಿ. ಹಾಯ್ ಅನ್ನೋ. ಇವಾಗ ರಂಗೋಲಿ ಹಾಕಕ್ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ನೀಟಾಗಿ ಸಗಣಿಯಲ್ಲಿ ಸಾರಿಸಿದ್ದಾರೆ.
ಫೋನ್ ಸ್ಕ್ರೀನ್ ಶಾಟ್ಗಳೈತಮ್ಮ, ಕಳಿಸ್ಬೇಕಾವ
ಇಲ್ಲಿ ದೇವ್ರನ್ನ ಕೂರ್ಸೋದು.
ಮಯ.
ದೇವ್ರು ಬಂದಾಗ ತೋರಿಸ್ತೀನಿ ಗೈಸ್ ಹೆಂಗೆ ಏನು ಅಂತ. ಯಾವ ಥರ ರಂಗೋಲಿ ಹಾಕ್ತೀರಾ ಸ್ವಲ್ಪ ಹೇಳಿ.
ಯಾವ್ದು ಬಂದರೆ ಅದು ಹಾಕ್ತೀನಿ.
ಯಾವ್ದು ಬಂದರೆ ಅದಲ್ಲ.
ಹ್ಞೂ.
ಚ
బిగ్ మిష్ ఇంట్లో పెట్టి స్విచ్ పెట్టి ఒక ఓవర్ అయితే మా శోభ.
ఓ అదే ఇట్లే రమ్మందు.
వాళ్ళ యజమానికి హుషారు లేదంట.
ರೂಪಾ ಆಂಟಿ ಹಾಯ್.
హాయ్.
ఈ తప్పు పోయకుండా ఆ తప్పు వేసిందా వేసేకి?
శోభ వేస్తాను కదా.
అన్నిత వద్దు, బాగుంది పో.
ನಮ್ಮಮ್ಮ ಆಂಟಿ ಈ ಸೈಡಿಂದ ಹಾಕ್ತಾ ಇದ್ದಾರೆ, ಈ ಸೈಡಿಂದ ಹಾಕ್ತಾ ಇದ್ದೀರಾ ಅಂದೆ.
ఇంకా అది వస్తుంది. కొత్తిమీర తీసుకున్నాక వచ్చింది. నిమ్ముకొండ కొత్తిమీర తీసుకొని పోదాము. దేవుని సామాన్లు ఇస్తాం మాస్టర్కి. ఉమాక శోభక్క ముగ్గులంతా పోసేసింటారు. చూసుకొని లేదు అక్కడ.
ಈಗ ನಮ್ಮ ಶೋಭಾ ಆಂಟಿ ಅವ್ರು ಕೂಡ ಜಾಯ್ನ್ ಆಗಿದ್ದಾರೆ ರಂಗೋಲಿ ಹಾಕಕ್ಕೆ. ಹಾಯ್ ಹೇಳಿ ಆಂಟಿ.
హాయ్. ಹಿಂಗ ಹಾಕ್ಲಾ?
ಹ್ಮ್.
ಈ ಗಾಳಿ.
ನಾನು ಹಾಯ್.
ಈಗ ಏನ್ ಹಾಕ್ಬೇಕು ತಿರ್ಗಾ?
ಫೋಟೋಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗೊತ್ತಾ?
ಎಲ್ಲೋ ಆರೆಂಜಸ್.
ಫೈನಲಿ ನಮ್ಮ rangoli ready, final stage.
ಚೆನ್ನಾಗಿ ಬಂದೈತಲ್ಲ.
Team work, team work, team work.
ಅದಕ್ಕೆ ನಿಮ್ಮನ್ನ ಕರೆದಿದ್ದು ಟೀಮ್ ವರ್ಕ್ ಅಂತ. ಒಬ್ರೇ ಇದ್ರೆ ಚೆನ್ನಾಗ್ ಬರುತ್ತಾ?
ఇక్కడ అలా పెట్టలేక.
Shobha aunty,
ಎಲ್ಲಾರು
Moni ನೀನು ರಂಗೋಲಿ ಹಾಕ್ತಾ ಇದೀಯಾ?
ಎಲ್ಲಾರು ಡ್ರೆಸ್ ಹಾಕೊಂಡ್ ರೆಡಿ ಆಗೋವ್ರೆ, ನಾನ್ ಮಾತ್ರ ನೈಟಿ ಹಾಕೊಂಡಿದೀನಿ. ನಾನ್ ಮಾತ್ರ ನೈಟಿ ಹಾಕೊಂಡಿದೀನಿ.
ನಮ್ಮ ಆಂಟಿ ಫುಲ್ ಫೀಲಿಂಗ್.
ನಾನೊಬ್ಳೆ ಕಷ್ಟಪಟ್ಟಿರೋದು ಅಂತ.
ಏನೋ ಡೈಲಾಗ್ ಹೊಡಿತಾ ಇದ್ರಲ್ಲ, ಹೇಳಿ ಆಂಟಿ ಇನ್ನೊಂದ್ಸರಿ. ಹೇಳಿ ಹೇಳಿ ಇನ್ನೊಂದ್ಸರಿ ಹೇಳಿ.
ಅವರೆಲ್ಲ ಫುಲ್ ರೆಡಿ ಆಗ್ಬಿಟ್ಟು ಬಂದಿದ್ದಾರೆ, ನಾನೊಬ್ಳೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ ನೋಡಿ.
ಯಾರು ರೆಡಿನೇ ಆಗಿಲ್ಲ. ಇಷ್ಟು ರಂಗೋಲಿ ಉಮಾ ಆಂಟಿ ಒಬ್ರೇ ಅಂತ ಹಾಕಿರೋದು.
ನನ್ ಶಾರ್ಟ್ಸ್ ಹಿಡ್ಕೊಡು.
ದಂಡ ಆಡ. ಏ ಇವು
ಎಲ್ಲ ಪಲ್ಲಕ್ಕಿ ಕರ್ಕೊ ಬಂದವ್ರೆ.
ಇದಕ್ಕೆ ಅದಕ್ಕೆ ಯೆಲ್ಲೋ ಕಲರು ಎಲ್ಲದಕ್ಕೂ.
ಸೋಮವಾರದಿಂದ ಒಂದು ಸ್ಕೂಲ್ ಸ್ಟಾರ್ಟು.
నాకు వచ్చలే.
Finally rangoli completed.
ಆ ಫ್ರಾಕ್, ಆ ಡ್ರೆಸ್ ಹಾಕೊಂಡ್ ಬಾ ಈಗ.
ಅದೇ.
ಹ್ಞೂ, ಅದೇ ಮಾಡ್ತಾ ಇರೋದು.
Hi.
Hi.
ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರದ ಪೂಜೆ ಎಲ್ಲ ಆಯಿತು ನೋಡಿ. ಸಂಜೆ ಪೂಜೆ ಮಾಡಿದೆ, ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಿಲ್ಲ, ಅದಕ್ಕೆ ಸಂಜೆ ಹೊತ್ತೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಊರಿಂದ ಅಮ್ಮ ಮತ್ತು ನಮ್ಮ ಮೋನಿ ಬಂದಿದ್ದಾನೆ ನೋಡಿ.
ಹಾಯ್
ನಮ್ಮ ಮೋನಿ ನನ್ನ ಚಿಕ್ಕ ತಮ್ಮನ ಮಗ ಇವನು.
ಹಾಯ್ ಹಾಯ್ ಹಾಯ್.
ಫ್ರೆಂಡ್ಸ್, ಇವತ್ತು ಅಣ್ಣಮ್ಮ ದೇವಿನ ತೊಗೊಂಡು ಬರ್ತಾಯಿದ್ದಾರೆ ನಮ್ಮೂರಲ್ಲಿ. ಅದಕ್ಕೆ ಅಣ್ಣಮ್ಮ ದೇವಿನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದು ಹೋಗ್ತಾ ಇದ್ದೀವಿ.
ವಿಡಿಯೋ ಮಾಡ್ತೀನಿ ಹೇಳ್ತಾ ಇದ್ದೀನಿ, ಫೋನಲ್ಲೆಲ್ಲ ನೋಡ್ತಾರೆ.
ಬನ್ನಿ, ಅಲ್ಲಿ ಹೋಗಿಬಿಟ್ಟು ವಿಡಿಯೋ ಮಾಡ್ತೀನಿ. ಹಾಗೆ ಬೆಳಗ್ಗೆ ಹೋಗ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದಿದ್ದೀವಿ. ಈಗ ಅಣ್ಣಮ್ಮ ದೇವಿನ ತೊಗೊಂಡು ಬರ್ತಾರೆ. ಈಗ ಹೋಗ್ಬಿಟ್ಟು ಅಲ್ಲಿ ನೋಡ್ಕೊಂಡು ಬರ್ತೀವಿ.
ದರ್ಶನ ಮಾಡ್ಕೊಂಡು ಬರ್ತೀವಿ,
ಹ್ಞೂ ನೋಡಿ, ನಮ್ಮಮ್ಮ ಹೇಳ್ಕೊಡ್ತಾ ಇದ್ದಾರೆ ನಮಗೆ.
ದರ್ಶನ ಮಾಡ್ಕೊಂಡು ಬರ್ತೀವಿ ಹೋಗಿ. ಆಯಮ್ಮನ ದರ್ಶನ.
ಹ್ಞೂ ಪಾಪ ಅವನ ಆಸೆ ನೆರವೇರ್ಸೋಕ್ಕಾಗ್ತಾ ಇಲ್ಲ ನಮಗೆ.
ಏನಕ್ಕೆ ಮನೆಗೆ ಬಂದಿರೋದು ನೀನು? ಸರಿ ಪುಟ್ಟ,
ಏನು ಮನಿ,
ವಂಡರ್ಲಾಲ್ಗ ವಂಡರ್ಲಾಲ್ಗ
ಎಲ್ಲಿಗೋಗ್ಬೇಕು? ವಂಡರ್ಲಾಗ ಹೋಗ್ಬೇಕಾ?
ನೀರೆಲ್ಲ ಆಡ್ಬೇಕಾ?
ನೋಡಿ, ಅವನು ವಂಡರ್ಲಾಗ ಹೋಗ್ಬೇಕಂತೆ. ಒಂದು ವಾರದಿಂದ ನಮ್ಮಮ್ಮ ಪ್ರಾಣ ತಿಂದು ನಮ್ಮ ಅತ್ತೆಯವ್ರ ಊರಿಗೆ ಹೋಗ್ಬೇಕು, ಅತ್ತೆಯವ್ರ ಊರಿಗೆ ಹೋಗ್ಬೇಕು ಅಂದ್ಕೊಂಡು ಅನ್ಕೊಂಡು ಬಂದಿದ್ದಾನಂತೆ.
ಹೇಳು. ನಾನು ಅತ್ತೆ ಊರಿಗೆ ಹೋಗ್ಬೇಕು, ನನ್ನ ಕರ್ಕೊಂಡೋಗು, ವಂಡರ್ಲಲ್ಲಿ ಆಡಬೇಕು, ಪೂರ್ವಿನ ಕರ್ಕೊಂಡೋಗಿದ್ದಿಲ್ಲ.
ಅತ್ತೆ ಊರೂರೇನು ವಂಡರ್ಲಾದಲ್ಲ ಐತೆ ಏನೋ ಅತ್ತೆ ಊರು.
ಅವಳು ಮಾತ್ರ ಕರ್ಕೊಂಡೋದೆ, ನಾನು ಕರ್ಕೊಂಡೋಗಿಲ್ಲ.
ಹ್ಞೂ ನೆಕ್ಸ್ಟು ಇದಕ್ಕೆ ಬಾ, ದಸರಾ ಹಾಲಿಡೇಸ್ಗೆ.
ಹ್ಞೂ ಅದಕ್ಕೆ ಹೇಳಿದ್ದೀನಿ, ಹಂಗೆ ಹೋಗ್ಬೇಡಪ್ಪ, ಮುಂದಿನ ವರ್ಷ ಕರ್ಕೊಂಡು ಹೋಗ್ತೀನಿ ಅಂತ.
ಹಾಂ, ಬೇಗ ಬರ್ಬೇಕು ಅವಾಗ. ಬಂದಿಲ್ಲ ಅಂದರೆ ನಾವು ಬಿಟ್ಬಿಟ್ಟು ಹೋಗ್ತಾ ಇರ್ತೀವಿ.
ಹಾಂ ಅಷ್ಟೇ.
ಏನೋ
ಆಗಲ್ಲ.
ನೀನು ಊರಿಗೆ ಹೋಗಿದ್ದಲ್ಲ ನಿಮ್ಮ ಅಜ್ಜಿಯವ್ರ ಊರ್ಗ,
ಊರಿಗೆ ಹೋಗ್ದಿರ ಬಂದ್ಬಿಡು ಈ ಸಲ ಇಲ್ಲಿಗೆ.
ಆಯಿತಾ? ಊರಿಗೆ ಹೋದರೆ ಕ್ಯಾನ್ಸಲ್ಲು.
ಹೋಗಲ್ಲಂತೆ ಹೇಳವನೆ ಮೊನ್ನೆನೆ,
ಹಾಂ
ಹುಳ ಮೇಯ್ಸಕ್ ನಾನು ಹೋಗಲ್ಲ. ಹೇಳ ಹುಳನ,
ಫ್ರೆಂಡ್ಸ್, ಇವನು ಏನೋ ಹುಳ ಮೇಯ್ಸಕ್ಕೆ ಹೋಗ್ತಾ ಇದ್ದಾನಂತೆ ನೋಡಿ.
ರೇಷ್ಮೆ ಹುಳ, ರೇಷ್ಮೆ ಹುಳ.
ಏನು ಹುಳ ಮೇಯಿಸ್ತೀಯ?
ರೇಷ್ಮೆ ಹುಳ.
ರೇಷ್ಮೆ ಹುಳ.
ಹಾಂ.
ಹ್ಞೂ
ಅಪ್ಪ ನೋಡಿದ್ರ ಇಷ್ಟಿದ್ದಾನೆ, ಇವಾಗ ರೇಷ್ಮೆ ಹುಳ ಮಾವ ಮೇಯಿಸ್ತಾ ಇದ್ದಾನಂತೆ ನೋಡಿ.
ಸೊಪ್ಪು ಹಾಕೋದು ಅದ್ರಿಗೆ. ಅವ್ರು ಮೇಯಿಸ್ತಾರೆ, ನೋಡಕ್ ಹೋಗ್ತೀನಿ ಅನ್ನ.
ನೀನು ನೋಡಕ್ಕೆ ಹೋಗ್ತೀಯ, ಮೇಯ್ಸಕ್ಕೆ ಹೋಗ್ತೀಯ?
ಹ್ಞೂ ನೋಡಕ್ ನೋಡಕ್ಕ.
ನೋಡಕ್ಕ.
ಹೌದಾ? ದೊಡ್ಡವನಾದ್ಮೇಲೆ ಏನು ಮಾಡ್ತೀಯ?
ಪೊಲೀಸ್ ಆಗ್ತೀನಿ.
ಓ ಯಪ್ಪೋ,
ಪೊಲೀಸ್ ಆಗ್ತೀನಿ. ನಾನೆಲ್ಲ ಹುಳ ಮೇಯಿಸ್ತೀಯೇನೋ ಅಂತ ಹೇಳ್ತೀಯ ಅಂದ್ಕೊಂಡೆ.
ಪೊಲೀಸ್ ಆಗ್ತೀಯಾ?
ಹಾಂ ಹ್ಞೂ
ಸರಿ ಸಬ್ ಇನ್ಸ್ಪೆಕ್ಟರ್ ಆಗ್ತೀಯಾ?
ಪೊಲೀಸು.
ಪೊಲೀಸ್ ಅಂದರೆ ಸಾಕಾ? ಹ್ಞೂ
ನಾಳೆ ನಮ್ಮ ಪೂರ್ವಿ ಬರ್ತಾಳೆ ಇರು, ಬರ್ತಾಳೆ.
ಇಲ್ಲ. ಹ್ಮ್.
ಅವಾಗ ನಿನ್ನ ಹಿಡ್ಕೊಂಡು ಚೆನ್ನಾಗಿ ಹೊಡೆದಾಕ್ತಾಳೆ. ಬಾಸುಂಡೆಗಳು ನಾಳೆ ಟಪ್ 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 ಅಂತ.
ಬಾಸುಂಡೆಗಳು.
ಇವಾಗೇ ಒಂದಲ್ಲಿ ಹೋಗ್ಬಿಟ್ಟಿದೆ, ಇನ್ನೊಂದಲ್ಲಿ ಹೋಗುತ್ತೆ.
ಗೈಸ್, ನಮ್ಮ ಮಂಜಕ್ಕ ಬರ್ತಿದ್ದಾರೆ ಇವಾಗ. ಮೋನಿ ನೋಡಿ, ಆ ಮಂಜಕ್ಕ ಅಂತವನೆ.
ನಮ್ಮ ಜಕ್ಕ ಬೆಳಿಗ್ಗೆನೆ ಬಂದ್ರು, ಇವಾಗ ಬರ್ತಿದ್ದಾರೆ ನಮ್ಮ ಮನೆಗೆ.
ಸ್ವಾಗತ ಮಾಡು ಸುಸ್ವಾಗತ.
ಇನ್ನೊಂದ್ಸರಿ ಹೇಳು.
ಸ್ವಾಗತ ಸುಸ್ವಾಗತ.
ಹಾಂ, ಮಂಜಕ್ಕ ಬಂದಾಗ ಹೇಳಿ ಡೈಲಾಗು.
ಸ್ವಾಗತ ಸುಸ್ವಾಗತ ಮಾಡು.
ರೆಡಿ ರೆಡಿ ಬಂತು.
ಸ್ವಾಗತ ಸುಸ್ವಾಗತ.
<laughs>
ಸ್ವಾಗತ ಸ್ವಾಗತ.
ಸ್ವಾಗತ ಸುಸ್ವಾಗತ.
ಕರ್ಕೊಂಡ್ ಬರ್ತಾ ಇದ್ದೀನಿ. ಸ್ವಾಗತ ಸುಸ್ವಾಗತ.
ನಿಮ್ಮ ನಿಮ್ಮ ಅಕ್ಕ ನಿನ್ಗೆ ಸ್ವಾಗತ ಹೇಳ್ತೈತ್ ನೋಡಮ್ಮ.
ನೋಡಮ್ಮ, ದೇವ್ರ ಪಲ್ಲಕ್ಕಿಗ ಬಂದ್ಬಿಟ್ಟೈತೆ ನೋಡಮ್ಮ.
ಯಾಕಂದ್ರೆ ಮುಂದೆನೆ ಬಂದ್ಬಿಟ್ಟಿದಾರಲ್ಲ ಅದಕ್ಕೆ. ಅದಕ್ಕೆ ಹ್ಮ್ ಚೀಪೆ ಆರೇಶಿಂದ ಈಡ ತಗಳ ಇದ್ರ ಮೇಲೆ ಹಾಕೋಗ ಒಣಗ್ತೈತೆ.
ಇವಾಗ ಎಲ್ಲಿ
ಚೆನ್ನಾಗಿದೆ ಮಂಜಕ್ಕ.
ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಆ ನಿನ್ಗೆ ರೂಢಿ ಆಗೋಗ್ಬಿಟ್ಟೈತೆ, ನೀನ್ ಹೇಳ್ತಾ ಇರ್ತೀಯ ಆಯ್ ಆಯ್ ಅಂತ.
ಹೇಳು ಹೇಳು.
ಆಯ್ ನಾಗಮ್ಮ.
ನಮ್ಗೆಲ್ಲ ಪೂಜಾ ಮುಂದೆ ಆಯ್ ಮಾಡು, ಆಯ್ ಆಯ್ ಪೂಜಾ ಅಂತ.
ಪೂಜಾಗ ಓ ಮಳೆ ಮಳೆ ರಂಗೋಲಿ ಹೋಯ್ತು ಅಲ್ಲಿ ಹಾಕಿರೋದು ಅಣ್ಣ ಮಾತ್ರ.
ಮಳೆ ಬಂತು. ಇದೆ.
ಮಳೆ ಬರ್ತಿದೆ ಗೈಸ್, ನಾವ್ ಹಾಕಿರೋ ರಂಗೋಲಿ ಎಲ್ಲ ಹೋಯ್ತು. Shit, no, this should not happen. ಮಳೆ ಬಂತು ಮಳೆ.
ಕೊಡೆ ಇರುದು ನೆಲೆ.
ಎಂತ
ಕೊಡೆ ಇರುದು ನೆಲೆ.
ಕೊಡೆ ಹಿಡಿದು ನಡೆ. ಆಮೇಲೆ ಮುಂದಕ್ಕೆ
ಮಮ್ಮಿ ಮೇಲೆ ಜಾರಿ ಬಿಟ್ಟು ಬಟ್ಟೆ ಎಲ್ಲ ಕೊಳೆ.
ಜೋರಾಗಿ ಹೇಳ್ಬೇಕು. ಹಸುಗಳು ನೋಡಿ ಇಲ್ಲಿ. ಓಹೋ ಹೋ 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 ಹೋ.
ಪೂಜೆಗೆ ಧರ್ಮೇಶಿ
ಚೆನ್ನಾಗಿದ್ಯಾ? ಇವತ್ತಿಗೆ ಈ ಕಾಲಕ್ಕೆ ಮಾತಾಡಿದ್ಯಾ?
ಸಣ್ಣగా ఉండే.
ಹಾ, ಮೊನ್ನೆ ಮಾತಾಡಲ್ಲ ಅಂದೆ. ಹಾ, ನಾನು ಹಂಗೆ ಊರಿನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಾ?
ಯಾರು తీసుకో.
ಏ ಅಲ್ಲಿ.
ಫ್ರೆಂಡ್ಸ್, ಈಗ ಅಣ್ಣಮ್ಮ ದೇವಿನ ತಗೊಂಡು ಬರ್ತಾ ಇದ್ದಾರೆ, ಅದಕ್ಕೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಅಣ್ಣಮ್ಮ ದೇವಿನ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ, ಖಂಡಿತ ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇವತ್ತು ರಂಗೋಲಿ ಹಾಕಿದ್ವಲ್ಲ ಅದು ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಮತ್ತು ನಮ್ಮ ಫ್ರೆಂಡ್ಸ್ ಹಾಕಿರುವಂಥದ್ದು ರಂಗೋಲಿ ತುಂಬಾ ಚೆನ್ನಾಗಿತ್ತು. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಅಣ್ಣಮ್ಮ ದೇವಿನ ತೋರಿಸ್ತೀನಿ. Bye friends.